ಈಗ ಮಾಡಿರೋದು ಕೆಲಸ ನಮ್ ಕಣ್ಣು ಮುಂದೆನೆ ಕಾಣಿಸ್ತಾ ಇದೆ ಕ್ಲಿಯರ್ ಕಟ್ ಆಗಿ. ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ ಸರ್ ಇದು. ಏಳು ಅಡಿ ಕಂಬಕ್ಕೆ ಆರ್ ಲೈನ್ ತಂತಿ ಹಾಕೊಡ್ತೀವಿ ಸರ್. ಆರ್ ಲೈನ್ ತಂತಿ ಅಂದ್ರೆ ಭೂಮಿಯಿಂದ ನಾಲ್ಕು ಇಂಚ್ ಮೇಲ್ಗಡೆ ತಗೋತೀವಿ ಸರ್. ಫಸ್ಟ್ ಜಿಂಕ್ ಕೋಟೆಡ್ ತಂತಿ ಸರ್ ಇದು. ಹದಿನೈದರಿಂದ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ತಂತಿಗೆ ನಾವು. ಈ ಡಬಲ್ ಕಂಬ ಕೊಟ್ಟು ನಾವು ಮತ್ತೆ ಸಪೋರ್ಟಿಂಗ್ ಫೋಲ್ಗೆ ಇಲ್ಲಿ ಎರಡು ಕಂಬ ಕೊಟ್ಟಿರ್ತೀವಿ ಸರ್. ಇದಕ್ಕೆ ಎಷ್ಟು ಎಕರೆ ಇದ್ರು ಮಾಡ್ತೀವಿ. ಒಂದ್ ಕಂಬಕ್ಕೆ ಇಷ್ಟು ಅಂತ ಹೇಳ್ಬಿಟ್ಟು ಅವ್ರಿಗೇನಾದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಕೆಲಸ ಮಾಡಿಸ್ತೀವಿ ಸರ್. ಸರ್ ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್ ಅಂತ. ಫೆನ್ಸಿಂಗ್ ಕೆಲಸ ಮಾಡಿಸ್ತೀವಿ. ತೆಂಗಿನ ತೋಟ, ಮಾವಿನ ತೋಟ, ಫಾರ್ಮ್ ಹೌಸ್ ಮತ್ತೆ ಅಡಕೆ ತೋಟ ಎಲ್ಲಾ ತರದ್ದು. ಇವಾಗ ಏನೇ ಬೆಳೆ ಹಾಕಿದ್ರು ಅವ್ರ ಬೆಳೆಗೆ ಫೆನ್ಸಿಂಗ್ ಮಾಡಿಸ್ಕೊಬಿಟ್ರೆ ತುಂಬಾ ಒಳ್ಳೇದಾಗುತ್ತೆ ಅವ್ರಿಗೆ. ತಂತಿ ಮತ್ತೆ ಮೆಸ್ಸು ಎರಡು ಹಾಕೊಡ್ತೀವಿ ಸರ್. ಒಂದ್ಸಲ ಫೆನ್ಸಿಂಗ್ ಹಾಕ್ಸ್ಕೊಬಿಟ್ರೆ ಮತ್ತೆ ಇನ್ನೊಂದ್ ಸ್ವಲ್ಪ ಅವ್ರು ಒತ್ತರಿಸ್ಕೊಳಕ್ ಆಗಲ್ಲ ಪಕ್ಕದ ಜಮೀನವರು. ಅದ್ ಬಸ್ ಕ್ಲೀನ್ ಆಗಿರುತ್ತೆ. ಅದರಿಂದ ಇದು ರೈತರು ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್. ಟಾಟಾ ಕಂಪ್ನಿ ತಂತಿ ಯಾಕೆ ಆಡ್ತೀವಿ ಹಾಕ್ತೀವಿ ಅಂದ್ರೆ ನಾವು ಈ ಬೇರೆ ತರದ ಕಂ ತಂತಿಗಳೆಲ್ಲ ತುಕ್ಕಿಳ್ಬಿಡುತ್ತೆ ಸರ್, ಅದೇ ಲೈಫ್ ಬರಲ್ಲ. ನಾವು ಟಾಟಾ ಕಂಪ್ನಿಯಿಂದಾನೇ ಏನ್ ತಂದು ಹಾಕ್ತಿವಿ ಅಂತಂದ್ರೆ ಇದು ತುಂಬಾ ಲೈಫ್ ಬರುತ್ತೆ ಸರ್. ನೋಡಿ, ಈ ತರ ಒದೆ ಕಂಬ ಕೊಡ್ತೀವಿ ಸರ್ ನಾವು. ಈ ಒದೆ ಕಂಬ ಏನು ಕೊಡ್ತೀವಿ ಅಂತಂದ್ರೆ ಒಂದು ಕಂಬ ಮುರಿದೋದ್ರೂ ಮತ್ತೆ ಬಗ್ಬಾರ್ದು ಸರ್ ತಂತಿ. ಯಾಕಂದ್ರೆ ಇದು ಫುಲ್ ಸಪೋರ್ಟ್ ಇರುತ್ತೆ ಆ ಕಡೆ ಈ ಕಡೆ ಎರಡು ಕಡೆನೂ. ಈ ಸಪೋರ್ಟ್ ಇಂದ ಏನ್ ಮಾಡ್ತದೆ ಅಂದ್ರೆ ಲೂಸ್ ಬರಲ್ಲ. ನೋಡಿ ಸರ್, ಈಗ ಮಾಡಿರೋದು ಕೆಲಸ ನಮ್ ಕಣ್ಣು ಮುಂದೆನೆ ಕಾಣಿಸ್ತಾ ಇದೆ ಕ್ಲಿಯರ್ ಕಟ್ ಆಗಿ. ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ ಸರ್ ಇದು. ಸರ್ ಏಳು ಅಡಿ ಕಂಬ ಬರುತ್ತೆ. ಏಳು ಅಡಿ ಕಂಬಕ್ಕೆ ಆರ್ ಲೈನ್ ತಂತಿ ಹಾಕೊಡ್ತೀವಿ ಸರ್. ಆರ್ ಲೈನ್ ತಂತಿ ಅಂದ್ರೆ ಭೂಮಿಯಿಂದ ನಾಲ್ಕು ಇಂಚ್ ಮೇಲ್ಗಡೆ ತಗೋತೀವಿ ಸರ್ ಫಸ್ಟ್. ಅಲ್ಲಿಂದ ಎರಡು ಇಂಚು ಮೂರ್ ಮೂರ್ ಇಂಚು ಮೇಲ್ಗಡೆ ಹೋಗ್ತಾ ಹೋಗ್ತಾ ಆರ್ ಲೈನ್ ತಂತಿ ಬರುತ್ತೆ ಸರ್. ಪ್ರತಿ ಒಂದು ತಂತಿಗೂ ಪ್ರತಿ ಒಂದು ಕಂಬಕ್ಕೂ ಈ ತರ ಜಿಯೋ ವೈರ್ ಹಾಕೊಡ್ತೀವಿ ಸರ್ ನಾವು. ಜಿಂಕ್ ಕೋಟೆಡ್ ತಂತಿ ಸರ್ ಇದು. ಹದಿನೈದರಿಂದ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ತಂತಿಗೆ ನಾವು. ಆರು ಅಡಿಗೆ ಒಂದು ಕಂಬ ಹಾಕಿದ್ರೆ ತಂತಿ ಬಿಗಿಯಾಗಿರುತ್ತೆ, ಲೈಫ್ ಬರುತ್ತೆ. ಅದರಿಂದ ಈ ತರ ಕೆಲಸ ಮಾಡ್ಕೊಡ್ತೀವಿ ಸರ್. ಸರ್ ಇದು ಮೂಲೆಕಲ್ಲು ಸರ್. ಇದು ಮೂಲೆಕಲ್ಲು ಏನು ಕೊಡ್ತೀವಿ ಅಂತಂದ್ರೆ ಡಬಲ್ ಕಂಬ ಕೊಟ್ಟಿರ್ತೀವಿ ಸರ್ ಇದಕ್ಕೆ. ಈ ಮೂಲೆಕಲ್ಲಿಂದ ಏನು ಪ್ರಾಫಿಟ್ ಇದೆ ಐತೆ ಅಂದ್ರೆ, ಒಂದ್ ಕಲ್ಲು ಕಟ್ಟಿದ್ರೆ ಇದು ತಂತಿ ಏನಾದ್ರು ಎಳ್ದಿರ್ತೀವಲ್ಲ, ಈ ಬಿಗಿಗೆ ಏನಾಗುತ್ತೆ ವಾಲ್ ಬಿಡುತ್ತೆ ಸರ್. ಈ ಡಬಲ್ ಕಂಬ ಕೊಟ್ಟು ನಾವು ಮತ್ತೆ ಸಪೋರ್ಟಿಂಗ್ ಫೋಲ್ಗೆ ಇಲ್ಲೆರಡು ಕಂಬ ಕೊಟ್ಟಿರ್ತೀವಿ ಸರ್ ಇದಕ್ಕೆ. ಅದರಿಂದ ಇದು ಲೈಫ್ ಬರುತ್ತೆ ಸರ್ ಇದು. ಸರ್ ನಾವು ಕಂಬದ ಲೆಕ್ಕದಲ್ಲಿ ಮಾಡ್ತೀವಿ ಸರ್. ಎಷ್ಟು ಎಕರೆ ಇದ್ರು ಮಾಡ್ತೀವಿ. ಒಂದು ಕಂಬಕ್ಕೆ ಇಷ್ಟು ಅಂತ ಹೇಳ್ಬಿಟ್ಟು ಅವ್ರಿಗೇನಾದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಕೆಲಸ ಮಾಡಿಸ್ತೀವಿ ಸರ್. ಫಸ್ಟು ಅವ್ರ ಹತ್ರ ಅಡ್ವಾನ್ಸ್ ಗಿಡ್ವಾನ್ಸ್ ಏನು ಕೇಳಲ್ಲ ಸರ್ ನಾವು. ಸ್ಪಾಟಿಗೆ ಬಂದು ಇದೆಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಎಷ್ಟೈತೆ ಏನು ಅಂದ್ಬಿಟ್ಟು ನೋಡ್ಬಿಟ್ಟು ಅವ್ರಿಗೆ ಈ ಟಾರ್ಗೆಟ್ ಕೊಡ್ತೀವಿ ಸರ್. ಇದೇನೈತೆ ಅಂತ ಟಾರ್ಗೆಟ್ ಕೊಟ್ಬಿಟ್ಟು ಇಷ್ಟು ಕಂಬ ಬೀಳುತ್ತೆ ಅಂತ ಹೇಳ್ತೀವಿ. ಇಷ್ಟು ಕಂಬ ಅಂತ ಹೇಳ್ಬಿಟ್ಟು ಮತ್ತೆ ಆಮೇಲೆ ಕಂಬ ಬಂದ ಮೇಲೆ ಅವ್ರ ಹತ್ರ ಪೇಮೆಂಟ್ ತಗೋತೀವಿ ಸರ್ ಕಂಬಕ್ಕೆ. ತಿರ್ಗಾ ತಂತಿ ತರಿಸಿದ್ಮೇಲೆ ತಂತಿಗೆ ಅಮೌಂಟ್ ತಗೋತೀವಿ. ತಿರ್ಗಾ ಎಲ್ಲ ಕೆಲಸ ಮುಗಿದ್ಮೇಲೆ ತಿರ್ಗ ಮತ್ತೆ ಇನ್ನೇನಿದ್ರು ಸೆಟಲ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ ಸರ್. ಅವ್ರು ಎಲ್ಲಿದ್ರು ಮತ್ತೆ ಇವರು ಬಂದು ಅಲ್ಲೇ ಇದ್ ಮಾಡ್ಬೇಕು ಅನ್ನೋದೇನು ಇಲ್ಲ. ಅವ್ರು ಬೆಂಗಳೂರಲ್ಲಿ ಇದ್ರು ಅವ್ರ ಕೆಲಸ ನಾವಿಲ್ಲಿ ಕೆಲಸ ಮಾಡ್ಕೊಟ್ಬಿಟ್ಟು ಮತ್ತೆ ಈ ಸ್ಪಾಟಿಗೆ ಬಂದ್ಮೇಲೆ ಹೋಗೋದು ಸರ್.
ಸೊ ನೀವು ಲೇಬರ್ಸ್ ಎಲ್ಲ ಇಟ್ಕೊಂಡು ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ ಸರ್?
ಸರ್ ಲೇಬರ್ ಎಲ್ಲ ನಮ್ಗೆ ಬೇರೆ ಕಡೆ ಎಲ್ಲೆಲ್ಲಿ ಕೆಲಸ ಇರುತ್ತೋ ಆ ಕಡೆ ಎಲ್ಲ ಲೇಬರ್ ಇರ್ತಾರೆ ಸರ್ ನಮ್ಗೆ. ಒಂದ್ಸಲ ಸ್ಪಾಟಿಗೆ ಬಂದ್ರೆ ಅಲ್ಲಿ ಕೆಲಸ ಮುಗ್ಸೋ ಗಂಟ ಮತ್ತೆ ಲೇಬರ್ ಎಲ್ಲೂ ಹೋಗಲ್ಲ, ನಾವು ಅವ್ರ ಜೊತೆಲೇ ಇರ್ತೀವಿ. ಕಂಬ ಏನೂ ಆಗಲ್ಲ ಸರ್ ಇದು. ಹೆಚ್ಚು ಕಮ್ಮಿ ಇದು ಅಗಲ ಐದು ಇಂಚ್ ಬರುತ್ತೆ, ದಪ್ಪ ನಾಲ್ಕು ಇಂಚ್ ಬರುತ್ತೆ ಸರ್ ಇದು.
ಎಲ್ಲೆಲ್ಲಿ ಸರ್ವಿಸ್ ಇದೆ ಸರ್?
ಸರ್, ನಾವು ಹಾಸನ್ನು, ಮಂಡ್ಯ, ಮತ್ತೆ ರಾಮನಗರ ಮತ್ತೆ ಮೈಸೂರು ಈ ಸರೌಂಡಿಂಗು ಎಲ್ಲ ನಾವು ಸರ್ವಿಸ್ ಕೊಡ್ತಾ ಇದೀವಿ ಸರ್. ನಮ್ಮ ಆಲ್ ಓವರ್ ಸೌತ್ ಕರ್ನಾಟಕ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಾಡ್ಕೊಡ್ತೀವಿ ಸರ್ ನಾವು.
ಈಗ ನಿಮ್ಮಲ್ಲಿ ನಂಬಿಕೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು?
ಪಾಟಕ್ಕೆ ಬಂದು ಎಲ್ಲ ಕನ್ಫರ್ಮ್ ಆದ್ಮೇಲೆ ಟೋಕನ್ ಅಡ್ವಾನ್ಸ್ ತಗೋತೀವಿ ಸರ್ ನಾವು. ತಂತಿ ಬಂದಾಗ ತಂತಿ ಅಮೌಂಟ್ ತಗೋತೀವಿ, ಕಂಬ ಬಂದಾಗ ಕಂಬ ಅಮೌಂಟ್ ತಗೋತೀವಿ ಸರ್. ಎಷ್ಟು ಎಕರೆ ಇದ್ರು ಮಾಡ್ತೀವಿ. ಒಂದು ಕಂಬಕ್ಕೆ ಇಷ್ಟು ಅಂತ ಹೇಳ್ಬಿಟ್ಟು ಅವ್ರಿಗೇನಾದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಕೆಲಸ ಮಾಡಿಸ್ತೀವಿ ಸರ್.